ನೋಡಪ್ಪ Syed Suheb, ನೋಡಿ ನಿನ್ ಫೋಟೋ ತೋರಿಸ್ತಾ ಇದ್ದೀನಿ ನೋಡಿ, ಇದು ನಿನ್ ಫೇಸ್ಬುಕ್ ID. ನೋಡಿ, ಇದು ರೀಲ್ಸ್ ಮಾಡಿದ್ಯಾ, ಮತ್ತೆ ಇನ್ನೂ ತುಂಬಾ ರೀಲ್ಸ್ಗಳೆಲ್ಲ ಮಾಡ್ಕೊಂಡು ಹಾಕಿದ್ಯಾ.
ಎಲ್ಲರೂ ನನಗೆ ರೌಡಿ ಅಂತ ಅನ್ಕೊಂಡಿದ್ದಾರೆ. ಏನೇ ಅಣ್ಣ ರೌಡಿ ಗಿಡಿ ಎಲ್ಲ ಅಣ್ಣ, ನಾನು ತಿಕ್ಕಾರಿಸ್ಕೊಂಡಿರೋ ಹುಡುಗ ಅಣ್ಣ ನಾನು. ಎಲ್ಲರೂ ದುಡೀರಿಲ್ಲ ಅಂತ ಹೇಳ್ತಾ ಇರೋದು. ಒಬ್ಬನಿಗೂ ನಾನು ಅನ್ಯಾಯದಿಂದ ಹೊಡೆದಿಲ್ಲ ಯಾರಿಗೂ. ನಾನು ನನ್ನ ಹತ್ರ ತಿಕ್ಕಾಗಂಚಲ್ಲಿ ಯಾರು ಮಾಡ್ಕೊಂಡು ಬರ್ತಾರೋ ಅವ್ರಿಗೆ ಚೆನ್ನಾಗಿ ಹೊಡೆದಿದ್ದೀನಿ. ಆ ಥರ ಎಲ್ಲ ಆಟೋದವ್ರು ಅಂದ್ರು, "ಏ, ಆಟೋನ ಓಡ್ಬಿಡೋಣ, ಓಡ್ತಾ ಇದಾರೆ ಎಲ್ಲರೂ, ಆ ಥರ ಮಾಡ್ಬಿಟ್ಟಿದ್ದೀರಾ ನಮ್."
ನೋಡಪ್ಪ, ನೀನು ತುಂಬಾ ವಿಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದ್ಯಾ. ಈ ವಿಡಿಯೋಸ್ ಲಿಂಕ್ ಎಲ್ಲ ನಂಗೆ ತುಂಬಾ ಜನ ಆಟೋ ಡ್ರೈವರ್ ಕಳಿಸೋರು. ನೋಡು, ತಿಳ್ಕೊ, ಫಸ್ಟ್ ಹೇಳ್ಬಿಡ್ತೀನಿ ತಿಳ್ಕೊ. ನಿನ್ಗೂ ನಿನ್ ಫೇಸ್ಬುಕ್ ಎಲ್ಲ ಚೆಕ್ ಮಾಡಿದ್ಮೇಲೆ ಗೊತ್ತಾಯ್ತು ನಿನ್ಗೂ ಹೆಂಡ್ತಿ ಮಕ್ಕಳು ಅಂತೆಲ್ಲ ಇದಾರೆ. ಯಾವ rapidoದವನು ಬರಲ್ಲ. ಆಮೇಲೆ ಆ rapidoದಲ್ಲಿ ಆ rapido ಸಂಸ್ಥೆಗೆ ಸಪೋರ್ಟಿವ್ ಆಗಿದಾರಲ್ಲ ಡ್ರೈವರ್, ಯಾವ್ದೋ ಬೈಕ್ ಸಂಘಟನೆ, ಅವರು ಬರಲ್ಲ. ಯಾಕೆ ಅಂದ್ರೆ ಕಳ್ತನ, ಒಬ್ಬ ವ್ಯಕ್ತಿ ಕಳ್ತನ ಮಾಡಿರ್ತಾನೆ ಅಂದ್ರೆ, ಒಬ್ಬ ವ್ಯಕ್ತಿ ಕೊಲೆ ಮಾಡಿರ್ತಾನೆ ಅಂದ್ರೆ, ಅಂತ ಕೊಲೆ ಮಾಡ್ತಿರೋರ್ಗೆ ಯಾರು ಸಪೋರ್ಟಿವ್ ಆಗಿರ್ತಾರೆ, ಯಾರು ಕಳ್ತನ ಮಾಡ್ತಿರೋರ್ಗೆ ರಕ್ಷಣೆ ಕೊಟ್ಟಿರ್ತಾರೆ, ಕೊಲೆ ಮಾಡಿರೋರ್ಗೆ ಯಾರು ರಕ್ಷಣೆ ಕೊಟ್ಟಿರ್ತಾರೆ, ಅವರು ಕೂಡ ಕಾನೂನು ರೀತಿಯಲ್ಲಿ ಅಪರಾಧಿಗಳೇ. ಹಂಗೆ ಈ rapido ಅನ್ನೋ ಸಂಸ್ಥೆ ಏನು ವೈಟ್ ಬೋರ್ಡ್ ಬೈಕ್ಗಳನ್ನ, ಇವಾಗ ಏನ್ ನೀವು ವೈಟ್ ಬೋರ್ಡ್ ಟೂ ವೀಲರ್ಗಳಲ್ಲಿ ಪ್ಯಾಸೆಂಜರ್ ಸೇವೆ ಕೊಡ್ತಾ ಇದ್ದೀರಲ್ಲ, ಕಾನೂನಲ್ಲಿ ಮೂರು ತರ ಅಡೆತಡೆಗಳಿದಾವೆ. ಆ ಅಡೆತಡೆಗಳನ್ನ ಇವರು ಇಟ್ಕೊಂಡು ಆಟ ಆಡ್ತಾ ಇರೋದು. ಹಂಗಾಗಿ ನಿಮ್ಗೆ ಅದ್ರದ್ದು ತೀವ್ರತೆ ಗೊತ್ತಾಗ್ತಾ ಇಲ್ಲ. ವೈಟ್ ಬೋರ್ಡ್ ಅಲ್ಲಿ ನೀವೇನ್ ಪ್ಯಾಸೆಂಜರ್ ಅಲ್ಲಿ ಸೇವೆ ಕೊಡ್ತಾ ಇದೀವಿ, ಆಟೋದವರು ಆಟೋಗಳೆಲ್ಲ ಮಾರ್ಬಿಡಿ, ಬನ್ನಿ ನೀವು ಟೂ ವೀಲರ್ ತಗೊಂಡ್ ಗಾಡಿ ಓಡಿಸಿ, ಆಮೇಲೆ ಕಿಂಡಲ್ ಆಗುವಂತ ರೀತಿಲೆಲ್ಲ ನೀನು ಕಟ್ ಮಾಡ್ಕೊಂಡು ಹಾಗೆ ರನ್ನಿಂಗ್ ಆಯ್ತಾ, ಕಿಂಡಲ್ ಆಗುವಂತ ರೀತಿಲೆಲ್ಲ ಏನು ವಿಡಿಯೋಸ್ಗಳನ್ನ ಮಾಡ ಆಗ್ತಾ ಇದೆಯಲ್ಲ ರೀಲ್ಸ್ಗಳಲ್ಲಿ, ಹೇಳ್ಬಿಡ್ತೀನಿ ನೀಟಾಗಿ ಕೇಳಿಸ್ಕೊ. ಅಷ್ಟೆಲ್ಲ ವಿಡಿಯೋ ಹಾಕೋದ್ ಬೇಡ. ನಿನ್ನ ಟೂ ವೀಲರ್ ಇಂದ ಒಬ್ಬೇ ಒಬ್ಬ ಪ್ಯಾಸೆಂಜರ್ನ ಕೆಳಗಡೆ ಬೀಳ್ಸಿ ಅವನ್ ಕೈಯೋ ಕಾಲೋ ಮುರಿದೋಗ್ಬಿಡ್ಲಿ, ಆಮೇಲೆ ನಿನ್ಗೆ ಏನು ಅನ್ನೋದನ್ನ ನೀಟಾಗಿ ತೋರಿಸ್ಕೊಡ್ತೀವಿ. ಆಟೋ ಓಡಿಸ್ಬೇಕಾ ಇಲ್ಲ ವೈಟ್ ಬೋರ್ಡ್ ಟೂ ವೀಲರ್ನ ಇಟ್ಕೊಂಡು ಪ್ಯಾಸೆಂಜರ್ನ ಕುಂಡ್ರಿಸ್ಕೊಂಡು ಹಣ ಸಂಪಾದನೆ ಮಾಡ್ಬೇಕಾ ಅಂತ ಆಮೇಲೆ ತೋರಿಸ್ತೀವಿ. ಟೈಮ್ ಒಂದೇ ತರ ಇರಲ್ಲ. ಈ ತರ ದುರಾಂಕಾರ ಇದೆಲ್ಲ ಏನಿದ್ರು ಆ ಕ್ಷಣಿಕಕ್ಕಷ್ಟೇ. ಮೂರ್ ಕಾಸು ಕೈಯಲ್ಲಿ ಆಡ್ತಾ ಇರ್ತದಲ್ಲ, ಹಂಗಾಗಿ ನಿನ್ಗೆ ಆ ದುರಾಂಕಾರ ಐತೆ. ಗ್ರಾಚಾರ ಅನ್ನೋದೇನಾದ್ರೂ ಶನಮಾತ್ಮ ಎಗ್ಲೇರ್ ಕೊಟ್ಟ ಅಂದ್ರೆ ಮುಟ್ ನೋಡ್ಕೊಳ್ಳೋ ತರ ಪರಿಸ್ಥಿತಿ ಬಂದ್ಬಿಡ್ತದ ನಿನಗೆ. ಅವಾಗ ಗೊತ್ತಾಗ್ತದೆ ಇದ್ರ ಎಫೆಕ್ಟ್ ಏನು ಅಂತ. ಅಲ್ಲಿವರೆಗೂ ಮೆರಿತಾ ಇರ್ಬೇಕಾಗ್ತದೆ, ಮೆರಿತಾ ಇದೆಯಾ ಅಷ್ಟೇ ನೀನು. ವೈಟ್ ಬೋರ್ಡ್ ಕಟ್ಟಾಯ್ತಾ? ವೈಟ್ ಬೋರ್ಡ್ ಟೂ ವೀಲರ್ನ ಇಟ್ಕೊಂಡು ನೀನೇನು ಇಷ್ಟೆಲ್ಲ ವಿಡಿಯೋಸ್ಗಳನ್ನ ಮಾಡ್ಕೊಂಡು ಆಟೋ ಡ್ರೈವರ್ಸ್ಗಳಿಗೆ ಅಣ್ಣ ಆಟೋಗಳು ಕೊಟ್ಬಿಡ್ರಣ, ಬನ್ನಿ ಅಣ್ಣ ನಮ್ ಜೊತೆ ಆ ಬೈಕ್ ಓಡಿಸ್ರಿ ಅಣ್ಣ, ಆಟೋ ಅಂದ್ರೆ ಎಲ್ಲ ಭಯ ಪಡ್ತವ್ರಣ, ಈ ತರ ಸ್ಟಿಲ್ಗಳನ್ನೆಲ್ಲ ಮಾಡ್ಕೊಂಡು ವಿಡಿಯೋಗಳು ಮಾಡಾಕ್ತಿದ್ಯಲ್ಲ. ಅಪ್ಪಿ ತಪ್ಪಿ ನಿನ್ ಗ್ರಾಚಾರ ಕೆಟ್ಟೋಗಿ ನಿನ್ನ ಬೈಕಿಂದ ಒಬ್ಬೇ ಒಬ್ಬ ಬಿದ್ದು ಪ್ರಾಣ ಕಳ್ಕೊಂಡವನೇ ಅಂತ ಗೊತ್ತಾಯ್ತು ಅಂತ ಅನ್ಕೋ, ಅವತ್ತು ಇದೇ ನಿನ್ನ ಗೋರಿಪಾಳ್ಯದ ಪೊಲೀಸ್ ಸ್ಟೇಷನ್ ಏನಿದೆ, ಟ್ರಾಫಿಕ್ ಪೊಲೀಸ್ ಸ್ಟೇಷನ್, ಅಲ್ಲಿ ಬಂದು FIR ಮಾಡಿಸ್ತೀವಿ ಮುಂದೆ ನಿಂತ್ಕೊಂಡು. ಯಾಕೆ ಅಂದ್ರೆ ಒಂದು ಪ್ಯಾಸೆಂಜರ್ ಸಾವಾಗ್ತದೆ ಅಂದ್ರೆ ಕಮರ್ಷಿಯಲ್ ವೆಹಿಕಲ್ಗಳಲ್ಲೇ ಆ ಥರ ರನ್ನಿಂಗ್ ಮಾಡ್ಕೊಂಡು ಆ ಥರ ಡೆತ್ ಆದಾಗ ಮಾತ್ರ ಓನರ್ ಕಮ್ ಡ್ರೈವರು ಇಲ್ಲ ಡ್ರೈವರು ಸೇಫ್ ಆಗಕ್ ಸಾಧ್ಯ. ನಿಂತರ ಟೂ ವೀಲರ್ನ ಇಟ್ಕೊಂಡು ಪ್ಯಾಸೆಂಜರ್ ಸೇವೆ ಕೊಟ್ಕೊಂಡು ನಾನು ಡೈಲಿ ಇಷ್ಟು ಸಂಪಾದನೆ ಮಾಡ್ತಾ ಇದ್ದೀನಿ, ಅಷ್ಟು ಸಂಪಾದನೆ ಮಾಡು, ಕೋಟಿಗಟ್ಲೆನೆ ಮಾಡು, ಯಾರು ಬೇಡ ಅಂತ ಇಟ್ಕೊಂಡಿಲ್ಲ ನಿನ್ನ. ಆ ಕೋಟಿಗಟ್ಲೆ ಮಾಡ್ತಿದ್ಯಲ್ಲ, ಆ ತರ ಒಂದು ಸಾವು ನೋವು ಸಂಭವಿಸಿದಾಗ ಆಗ ಅದು ಕತ್ರಷ್ಟು ಕಿತ್ಕೊಂಡು ಹೋಗುತ್ತೆ ನೋಡು, ಅವಾಗ ನಿನ್ಗೆ ಅದ್ರ ಬೆಲೆ ಏನು ಅಂತ ಗೊತ್ತಾಗುತ್ತೆ. ನನ್ಗೆ ಯಾಕೆ ಈ ಲೈವ್ ಅನ್ನ ಮಾಡಿ ನಿನ್ನ ಫೋಟೋನ ಫೇಸ್ಬುಕ್ ಅಲ್ಲಿ ಇರೋಂಥದ್ನ ತೋರಿಸ್ಬಿಟ್ಟು ಲೈವ್ ಅಲ್ಲಿ ಹೇಳ್ತಿದ್ದೀನಿ ಅಂದ್ರೆ, ನೋಡು, ನೀನು ಇದನ್ನ ವಾರ್ನಿಂಗ್ ಅಂತ ಆದ್ರೂ ತಿಳ್ಕೊ, ಇಲ್ಲ ನಿನ್ಗೆ ಮಾಹಿತಿ ಕೊಡ್ತಾ ಇದೀವಿ ಜಾಗೃತಿ ಆಗುವಂತ ಆದ್ರೂ ತಿಳ್ಕೊ. ನೋಡು, ನಿನ್ನ ಬೈಕ್ ಫೋಟೋ ನೀನೇ ಫೇಸ್ಬುಕ್ ಗಳಲ್ಲಿ ಹಾಕೊಂಡಿದ್ಯಾ, ಎಲ್ಲ ಸ್ಕ್ರೀನ್ ಶಾಟ್ ತೆಗೆದು ಇಟ್ಕೊಂಡಿದೀವಿ. ನಿನ್ನ ಬೈಕ್ ನಂಬರ್ನ ತಗೊಂಡು ಏನ್ ಗೋರಿಪಾಳ್ಯ ನನ್ನ ಮನೆ ಅಂತ ಹೇಳಿದ್ಯಾ ನೀನು, ನಿನ್ನ ಗೋರಿಪಾಳ್ಯದ ಟ್ರಾಫಿಕ್ ಪೊಲೀಸ್ ಸ್ಟೇಷನ್ ಲಿಮಿಟ್ ಬಂದು ನಿನ್ನ ಮೇಲೆ ನಿನ್ನ ಬೈಕ್ ಮೇಲೆ ಯಾವ ರೀತಿ ದೂರ್ ಕೊಡ್ಬೇಕು ಅಂತ ನಮಗೆ ಚೆನ್ನಾಗಿ ಗೊತ್ತಿದೆ. ಕೊಟ್ಟೋ ಅಂದ್ರೆ ಸಂಚಾರಿ ಪೊಲೀಸ್ ಠಾಣೆ ಅವರು ನಿನ್ನ ಬೈಕನ್ನ ಸೀಸ್ ಮಾಡೋವರೆಗೂ ನಾವು ಅವ್ರ ಬೆನ್ನತ್ತು ಬಿಡ್ತೀವಿ. ಸ್ಟೇಷನ್ ಹತ್ರ ಕೂತ್ಕೊಂಡ್ರು ಪರವಾಗಿಲ್ಲ, ಒಂದ್ 10 ದಿನ ಅವ್ರ ಸ್ಟೇಷನ್ ಮುಂದೆ ನಾವು ಕೂತ್ಕೊಂಡ್ರು ಪರವಾಗಿಲ್ಲ, ನಿನ್ನ ಬೈಕನ್ನ ಪೊಲೀಸ್ನವ್ರು ಸೀಸ್ ಮಾಡೋವರೆಗೂ ನಾವು ಬಿಡಲ್ಲ. ಆಮೇಲೆ ನಿನ್ನ ಗೋರಿಪಾಳ್ಯ ಲಿಮಿಟ್ RTO ಯಾವ್ದು ಬರುತ್ತೆ, ಆ RTO ಅಧಿಕಾರಿಗೂ ಹೋಗ್ಬಿಟ್ಟು ಯಾವ ರೀತಿ ದೂರ್ ಕೊಡ್ಬೇಕು ಅಂತ ನಮಗೆ ಚೆನ್ನಾಗಿ ಗೊತ್ತು. ಆ ರೀತಿಯಲ್ಲಿ ನಿನ್ನ ಬೈಕ್ ಮೇಲೆ ದೂರನ್ನ ಕೊಟ್ಟು ಅಂದ್ರೆ ನಿನ್ನ DL cancel ಆಗ್ಬಿಡುತ್ತೆ, ನಿನ್ನ DL ಸಂಪೂರ್ಣವಾಗಿ ರದ್ದುಗೊಳಿಸೋವರೆಗೂ ಬಿಡೋದಿಲ್ಲ. ಆಮೇಲೆ ನಿನ್ನ ಬೈಕ್ನ ಮಸ್ಟ್ ಅಂಡ್ should seize ಮಾಡಿ ಬಿಸಾಕ್ಬೇಕು, ನಿನ್ನ ಗಾಡಿನೇ ಆ ಒಂದು RTO ಇಂದ ಆಚೆಗೆ ಬರಬಾರ್ದು. ಆ ರೀತಿಯಲ್ಲಿ ದೂರ್ ಕೊಟ್ಟಿ ಅಧಿಕಾರಿ ಮುಂದೆ ಹೋಗಿ ಕೂತ್ಕೊಂಡು ಅಂದ್ರೆ ನಿನ್ಗೆ ಅವಾಗ ಗೊತ್ತಾಗ್ತದೆ, ನಿನ್ನ DL suspend ಆಗಿ ನಿನ್ನ ಟೂ ವೀಲರು ಸೀಸ್ ಆಯ್ತು ಅಂದ್ರೆ ತಿನ್ನೋ ಅನ್ನಕ್ಕೆ ಅವಾಗ ನಿನ್ಗೆ ಗೊತ್ತಾಗ್ತದೆ. ವೈಟ್ ಬೋರ್ಡ್ ಅಲ್ಲಿ ನಾನು ಈ ಬಿಸ್ನೆಸ್ ಮಾಡಿ ಸರಿನಾ ತಪ್ಪ, ಅಣ ಬನ್ನಿ ಅಣ್ಣ ಬೈಕನ್ನ ಇಟ್ಕೊಂಡು ಓಡಿಸ್ಬಿಡಿ ಅಣ್ಣ, ಅಲ್ಲ ಅಣ್ಣ ನೀನ್ ಮಾಡ್ತಾ ಇರೋದು ಇಲ್ಲಿಗಲ್ ಬಿಸ್ನೆಸ್, ಹಾಳಾಗ್ ಹೋಗ್ಲಿ ಅನ್ಬಿಟ್ಟು ಏನೋ ಸ್ಟೋರಿ ಮಾಡ್ಕೊಂತ ಇದೀಯ, ನಿಂದೇನೋ ವ್ಯೂಸ್ ಮಾಡ್ಕೊಳಕ್ಕೋ ಇಲ್ಲ ಏನೋ ಒಂದಷ್ಟು ಜನ ಕಿಂಡಲ್ ಮಾಡೋದಕ್ಕೆ ಏನೋ ಮಾಡ್ ಹಾಕೊಂತಿದ್ಯಾ ಅಂತ ನಾವು ಸುಮ್ಮನಾಗಿದ್ದೀವಿ. ನಿನ್ ಪ್ರತಿದಿನ ಈ ರೀತಿಲಿ ಹಾಕೊಂಡು ಆಟೋ ಡ್ರೈವರ್ಸ್ಗಳು ಅವ್ರು ಕಟ್ತಾರಲ್ಲ ಟ್ಯಾಕ್ಸು, ಆ ಟ್ಯಾಕ್ಸ್ ಅಲ್ಲಿ ಇವತ್ ನೀವೆಲ್ಲ ಅನ್ನ ತಿಂತೀರಲ್ಲ, ಇವತ್ತು ಅಧಿಕಾರಿಗಳೆಲ್ಲ ಅನ್ನ ತಿಂತಾರಲ್ಲ, ಅವ್ರು ಕಟ್ಟೋ ಟ್ಯಾಕ್ಸ್ ದುಡ್ಡುಗಳಲ್ಲಿ ಇವತ್ತು ಅಧಿಕಾರಿಗಳಿಗೆ ಸಂಬಳ ಹೋಗ್ತಾ ಇರೋದು. ಆ ರೀತಿ ಟ್ಯಾಕ್ಸು ಇನ್ಶೂರೆನ್ಸ್ FCಗಳನ್ನ ಮಾಡ್ಕೊಂಡು ಪ್ಯಾಸೆಂಜರ್ ಸೇವೆ ಕೊಡೋದಕ್ಕೆ ಅಂತಾನೆ ಪರ್ಮಿಟ್ಗಳನ್ನ ತಗೊಂಡಿರ್ತಾರೆ, ಸಪ್ರೇಟ್ ಪರ್ಮಿಟ್. ಆ ರೀತಿ ಪರ್ಮಿಟ್ ತಗೊಂಡಿರೋರ್ನ ನೀನ್ ಹೋಗ್ಬಿಟ್ಟು ಆಟೋದಲ್ಲಿ ಏನೂ ಆಗಲ್ಲ ಅಣ್ಣ, ಆಟೋ ಕಣ ಕಂಡ್ರೆ ಎಲ್ಲ ಓಡೋಗ್ಬಿಡ್ತಾರೆ ಅಣ್ಣ, ನೀವು ಬಂದ್ಬಿಡಿ ಅಣ್ಣ, ಟೂ ವೀಲರ್ನ ಇಟ್ಕೊಂಡು ಓಡಿಸ್ಬಿಡಿ ಅಣ್ಣ, ಇದೆಲ್ಲ ಅಲ್ಲ ನೀನ್ ಹೇಳೋದು. ನಿನಗೆ ಆಮೇಲೆ ಅಧಿಕಾರಿಗಳು ಕೊಡ್ತಾರೆ ಯಾವ ರೀತಿಲಿ ಅವ್ರ ಕಡೆಯಿಂದ ರೀಪ್ಲೇ ಕೊಡಿಸ್ಬೇಕು ನಿನಗೆ, ಆ ರೀತಿಲಿ ರೀಪ್ಲೇ ಕೊಡಿಸಿದಾಗ ಅಣ್ಣಂಗೆ ನಿನಗೆ ಗೊತ್ತಾಗ್ತದೆ.
ಇದು ನಿನಗೆ ಜಾಗೃತಿ, ನಿನಗೂ ಹೆಂಡತಿ ಮಕ್ಕಳು ಕುಟುಂಬ ಅವರೇ ಅನ್ಬಿಟ್ಟು ನೀನ್ ಜಾಗೃತಿಗೋಸ್ಕರ ಈ ಲೈವ್ ಅನ್ನ ಮಾಡಿ ಬಿಡ್ತಾ ಇದ್ದೀನಿ. ಇಲ್ಲ ನಾನು ಹಿಂಗೆ ಮುಂದುವರಿಸ್ತೀನಿ, ನೀವು ನಿಮ್ಗೆ ತೋಚಿದಂಗೆ ನೀವು ಮಾಡಿಕೊಳ್ಳಿ ಅಣ್ಣ ಅಂತ ಅನ್ಬಿಟ್ಟು ನಿನ್ ಪಾಡ್ ನಿನ್ ವಿಡಿಯೋ ಹಾಕಕ್ ಶುರು ಮಾಡಿ ಇದೇ ತರನೇ ಹೇಳಲ್ಲ. ನೆಕ್ಸ್ಟ್ ಕೆಲಸ ಕೊಡ್ತೀವಿ, ಆಮೇಲೆ ಜಿಂದಗಿಲಿ ನಾನು ಈ ಕೆಲಸ ಮಾಡಬಾರ್ದಾಗಿತ್ತು ಅನ್ನೋದು ನಿನ್ಗೆ ಪಶ್ಚಾತ್ತಾಪ ಬರ್ಬೇಕು, ಆ ಕೆಲಸನ ಮಾಡಿ ತೋರಿಸ್ತೀವಿ. ಇದನ್ನ ನಾನು ಓಪನ್ ಚಾಲೆಂಜ್ ಅಂತ ಆದ್ರೂ ತಿಳ್ಕೊ. ಅವರೆಲ್ಲ ಕಳ್ಳನ ಮಕ್ಕಳು. ಆ ಕಳ್ಳನ ಮಕ್ಳಿಗೆ ನೀನ್ ಸಪೋರ್ಟ್ ಮಾಡ್ಕೊಂಡಿದ್ಯಾ ಅಂದ್ರೆ ನೀನ್ ಸಪೋರ್ಟ್ ಮಾಡೋರ್ಗು ಕಾನೂನು ಯಾವ ರೀತಿಲಿ ಉತ್ತರ ಕೊಡ್ಬೇಕು ಆ ರೀತಿ ಉತ್ತರ ಕೊಡ್ತದೆ. ಯಾಕೆ ಉತ್ತರ ಕೊಡ್ದಂಗೆ ಇನ್ನೂ ನಿಮ್ಮನ್ನೆಲ್ಲ ಅವರೇ ಬಿಟ್ಕೊಂಡವ್ರೆ ಅಂದ್ರೆ ನಿಮ್ಮಂತ ಒಬ್ಬೊಬ್ರನ್ನೇ ಒಬ್ಬೊಬ್ರನ್ನೇ ತಗೊಂಡೋಗಿ ಎಲ್ಲಿ ಸಿಗಿಸ್ಬೇಕು ಅಲ್ಲಿ ಸಿಕ್ಸಿದ್ರೆ ಬುದ್ಧಿ ಬರ್ತದೆ ನಿಮ್ಗೆ. ಯಾರು ಸಿಗಿಸ್ತಾ ಇಲ್ವಲ್ಲ ನಿಮ್ಗೆ ಹಂಗ ಆಡಿಸ್ತಾ ಇತ್ತು ಅಷ್ಟೇ. ನೀನ್ ಹಿಂಗೆ ಆಡು, ಮತ್ತೆ ಇದನ್ನ ನೋಡಿದ್ಮೇಲೂ ಹಿಂಗೆ ಆಡು, ಆಮೇಲೆ ನಾವು ಮಾಡ್ತೀವಿ ಕೆಲಸ. ನಿನ್ ಗೋರಿಪಾಳ್ಯಗೆ ಬಂದು ಇದೇ RTO ಅಧಿಕಾರಿಗಳನ್ನ, ಟ್ರಾಫಿಕ್ ಪೊಲೀಸ್ ಅವ್ರನ್ನ ನಿನ್ ಮನೆ ಮುಂದೆ ಕರ್ಕೊಂಬಂದು ನಿನ್ ಗಾಡಿನ ಸೀಸ್ ಮಾಡಿಸ್ತೀವಿ. ನೋಡ್ಕೋಬೇಕಾದ್ರೆ ಇದು ಆಗಿಲ್ಲ ಅಂದ್ರೆ ಆಮೇಲೆ ಕೇಳು. ನೀ ಕೋತಿ ತಾನ್ ಕೆಡದಲ್ದ ಒಣ ಎಲ್ಲ ಕೆಡಿಸ್ತು ಅಂದಂಗೆ ನೀನ್ ಕೆಡ್ತಾ ಇದೀಯ ಕಣೋ. ಯಾಕೋ ಆಟೋ ಡ್ರೈವರ್ಗಳೆಲ್ಲ ದಿಕ್ ತಪ್ಪಿಸ್ತಾ ಇದೀಯಾ? ನಿನ್ ಗಾಡಿಲಿ ನಿನ್ಗೆ ಇದು ಓಪನ್ ಚಾಲೆಂಜ್ ಅನ್ಕೊಳ, ನಿನ್ ಗಾಡಿಲಿ ಯಾವನಾರು ಕೈ ಕಾಲು ಮುರಿದೋಗ್ಲಿ, ಅದ್ರದ್ದು ಒಂದೇ ಒಂದ್ ಮಾಹಿತಿ ನಮ್ಗೆ ಗೊತ್ತಾಗ್ಬಿಟ್ರೆ ಸಾಕು. ಇಲ್ಲ ನಿನ್ ಟೂ ವೀಲರ್ ಇಂದ ಯಾವನಾರು ಬಿದ್ದು ಸತ್ತೋಗ್ಬಿಡ್ಲಿ, ಅವ್ನಿಂಗ್ ಸತ್ತವನೇ ಅಂತ FIR ಮಾಡಿಸಿ ನಿನ್ಗೆ ಕಾನೂನ್ ರೀತಿಯಲ್ಲಿ ನೀನ್ ಏನು ದಂಡ ಕಟ್ಬೇಕಾಗ್ತದೆ ಅದಕ್ಕೆ 10 ಪಟ್ಟು ನೀನ್ ಕಟ್ಕೊಡಿ, ನೀನೇ ಜೀವನನೇ ಬೇಡಪ್ಪ ಅಂತ ಜಿಗುಪ್ಸೆ ಬಂದ್ಬಿಡ್ಬೇಕು, ಆ ಸ್ಟೇಜ್ಗೆ ಹೋಗ್ಬಿಡ್ತೀಯ. ಆ ಕೆಲಸನ ಮಾಡಿ ತೋರಿಸ್ತೀವಿ, ಅಲ್ಲಿವರೆಗೂ ಮೆರೀತಾ ಇರ್ತೀಯ ಅಷ್ಟೇ. ಬಿಡು, ಕೋತಿ ತಾನ್ ಕೆಲದಲ್ಲ ವನ ಎಲ್ಲ ಕೆಡಿಸ್ತು ಅಂದಂಗ ನೀನ್ ಕೆಟ್ಟ ಕೆರ ಹಿಡಿತಾ ಇದೀಯ, ಬೇರೆಯವ್ರನ್ನೆಲ್ಲ ದಿಕ್ ತಪ್ಸಕ್ ಹೋಗ್ಬೇಡ. ಇದನ್ನೆಲ್ಲ ತಿಳ್ಕೊ. ನಿನ್ ಫೇಸ್ಬುಕ್ ಅಲ್ಲೇ ಬಂದು ಈ ಲಿಂಕ್ ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಹಾಕ್ತೀನಿ, ನೋಡ್ಕೋ. ಮತ್ತೆ ನೀನ್ ನಿಂಗೆ ಮುಂದುವರ್ಸ್ಕೊಂಡು ನಾನು ಹಾಕೊಂಡು ಹೋಗ್ತಾ ಇರ್ತೀನಿ ಅಂದ್ರೆ ಹಾಕು. ಈಗ ಹೇಳ್ಬೇಕಾಗಿತ್ತು, ಒಳ್ಳೆ ಮಾತಲ್ಲಿ ಹೇಳಿ ತಿಳಿಸಿದೀವಿ. ಆಮೇಲೆ ಏನ್ ಮಾಡ್ಬೇಕು, ನಾವು ಕಾನೂನು ಚೌಕಟ್ಟಲ್ಲಿ ಮಾಡ್ತೀವಿ, ಅವಾಗ ಗೊತ್ತಾಗ್ತದ ಅಣ್ಣ ನಿನ್ಗೆ. ಅಲ್ಲಿ ರೀಲ್ಸ್ ಅಲ್ಲಿ ಖಾಲಿ ಡೈಲಾಗ್ಗಳು ಹೊಡ್ಕೊಂಡು ಹಂಗೆ ಹಿಂಗೆ ಅನ್ಬಿಟ್ರೆ ಅಲ್ಲ ಅಣ್ಣ, ಕಾನೂನು ರೀತಿಲಿ ಬಂತು ಅಂದ್ರೆ ಹಂಗೂ ಇಲ್ಲ ಹಿಂಗೂ ಇಲ್ಲ ಅಣ್ಣ, ಹಂಗಾಗೋಗ್ಬಿಡ್ತೀಯ ಅಣ್ಣ ನೀನು. ಎಂಡು ಮಾಡುಗ್ರು.